ಹಾಯ್ ಗೆಳೆಯರೇ, ನಾನು ಶಕೀಲಾ. ನಮ್ಮ ಊರಿನವರು ನನಗೆ ನದಿ ಹುಡುಗಿಯೇ ಅಂತ ಕರೀತಾರೆ. ನಾನು ಯಾವಾಗಲೂ ನದಿಯ ತೀರಕ್ಕೆ ಹೋಗಿ ಬಟ್ಟೆ ತೊಳೆಯುತ್ತಿದ್ದೇನೆ. ನನ್ನ ಮೈಬಣ್ಣ ಗೋಧಿ, ಕೂದಲು ದಟ್ಟ ಉದ್ದ. ನದಿಯ ನೀರು ತಾಗಿದಾಗ ಮೈಯಲ್ಲಿ ಹನಿಗಳು ಬೀಳ್ತವೆ. ಅದನ್ನು ನೋಡೋಕೆ ಕೆಲವರು ದೂರದಿಂದ ನಿಲ್ತಾರೆ. ಆದ್ರೂ ನಾನು ನನ್ನ ಪಾಡಿಗೆ ನನ್ನ ಕೆಲಸ ಮಾಡ್ತಾ ಇರುತ್ತೇನೆ. ನಾನು ಬಡ ಮನೆ ಹುಡುಗಿ, ಆದ್ರೆ ಮನಸ್ಸು ದೊಡ್ಡದು. ಕಾಲೇಜಿನಲ್ಲಿ ಓದಿದ್ದೆ, ಆದರೆ ಅಮ್ಮ ಅಪ್ಪನ ಆರೋಗ್ಯ ಕೆಟ್ಟುದರಿಂದ ಓದನ್ನು ಬಿಡಬೇಕಾಯಿತು. ಆಗಿನಿಂದ ಮನೆಯ ಖರ್ಚಿಗೆ ಕೈಜೋಡಿಸಲು ಬಟ್ಟೆ ತೊಳೆಯೋಕೆ ಶುರು ಮಾಡಿದ್ದೆ. ನಮ್ಮ ಮನೆಯ ಹತ್ತಿರದ ಸಂಬಂಧಿ ರಾಘವ. ಅವನ ಅಪ್ಪ ಅಮ್ಮ ಇಲ್ಲದ ಕಾರಣ ನಮ್ಮ ಮನೆಯಲ್ಲೇ ಇರುತ್ತಾನೆ. ಅವನು ಚಿಕ್ಕವನು, ಆದರೆ ಕಣ್ಣಿನ ಮಾತು ತುಂಬಾ ತೀಕ್ಷ್ಣ. ಮೊದಲಿನ ದಿನಗಳಲ್ಲಿ ಅವನು ನನ್ನನ್ನು ಗೌರವದಿಂದ ನೋಡುತ್ತಿದ್ದ. ಆದ್ರೆ ವಯಸ್ಸು ಬಂದಂತೆ ಅವನ ಕಣ್ಣಿನ ನೋಟ ಬದಲಾಯಿತು. ನಾನು ಮೈಮೇಲೆ ನೀರು ಹಾಕಿಕೊಳ್ಳುವಾಗ ಅವನು ಕದ್ದು ನೋಡುತ್ತಿದ್ದ. ಒಮ್ಮೆ ಆ ಕೆಲಸದಲ್ಲೇ ಸಿಕ್ಕಿಬಿಟ್ಟ. ನಾನು ಸಿಟ್ಟಿನಿಂದ ಏ ಏನಯ್ಯ ಇದು ಅಂತ ಕೂಗಿದೆ. ಅವನು ತಲೆ ತಗ್ಗಿಸಿ ಓಡಿಹೋದ. ಆದರೂ ನಾನು ಅಮ್ಮ ಅಪ್ಪನಿಗೆ ಹೇಳಿರಲಿಲ್ಲ, ಏಕೆಂದರೆ ಅವನು ನಮ್ಮ ಮನೆಯವನಲ್ಲ. ದಿನಗಳು ಹೀಗೆ ಹೋಗ್ತಿದ್ದವು. ಒಮ್ಮೆ ನದಿಯ ತೀರದಲ್ಲಿ ನನ್ನ ಬಟ್ಟೆ ತೊಳೆಯೋಕೆ ಬಂದಿದ್ದಾಗ ಹಳ್ಳಿಯ ಸಂಗಣ್ಣ ಅಲ್ಲಿ ಬಂದಿದ್ದ. ಅವನು ನಮ್ಮನ್ನು ನೋಡುತ್ತಿದ್ದ. ನಗುತ್ತಾ ಕೇಳಿದ, ಹೆಣ್ಣು ಮಕ್ಕಳು ಬಟ್ಟೆ ತೊಳೆಯೋದು ಕೂಡ ಹೂವಿನಂತೆ ಕಾಣ್ತಿದೆಯಲ್ಲ. ನಾನು ನಾಚಿ ನಗಿದೆ. ಆದ್ರೆ ಆ ನಗು ನಮ್ಮಿಬ್ಬರ ನಡುವಿನ ಮೊದಲ ಮಾತು ಆಯ್ತು. ಅವನ ಮಾತು, ನಡೆ, ಕಣ್ಣಿನ ಪ್ರೀತಿ ಎಲ್ಲವೂ ನಿಧಾನವಾಗಿ ನನ್ನ ಹೃದಯ ಮುಟ್ಟಿದವು. ಆ ದಿನದಿಂದಲೇ ಅವನು ಯಾವಾಗಲೂ ನನ್ನ ಬಳಿ ಬರ್ತಿದ್ದ. ಕೆಲಸದಲ್ಲಿ ಸಹಾಯ ಮಾಡ್ತಿದ್ದ, ಮಾತುಗಳ ನಡುವೆ ನಗು ಮೂಡಿಸುತ್ತಿದ್ದ. ಅವನ ಕಣ್ಣುಗಳು ಪ್ರೀತಿಯನ್ನು ಹೇಳುತ್ತಿದ್ವು. ನಾನು ಬಾಯಿಂದ ಹೇಳದಿದ್ದರೂ ಹೃದಯದೊಳಗೆ ಅರ್ಥವಾಗಿತ್ತು. ಹೀಗೆ ತಿಂಗಳುಗಳು ಕಳೆಯುವಷ್ಟರಲ್ಲಿ ನಮ್ಮ ಹಳ್ಳಿಯಲ್ಲಿ ಜಾತ್ರೆ ಆಯ್ತು. ನಾನು ಅಮ್ಮ ಜೊತೆ ಹೋದಾಗ ಸಂಗಣ್ಣ ಅಲ್ಲಿ ಬಂದಿದ್ದ. ಜನಸಮೂಹದ ಮಧ್ಯೆ ನನ್ನ ಕೈ ಹಿಡಿದು, ಬೇಡ ಶಕೀಲಾ, ಕಳೆದು ಹೋಗ್ತೀಯಾ ಅಂತ ಹೇಳಿದ. ಆ ಕ್ಷಣ ನಾ ನಡುಗಿದೆ, ಆದರೆ ಆ ಹಿಡಿತದಲ್ಲಿ ಪ್ರೀತಿಯ ಉಷ್ಣತೆ ಇತ್ತು. ಆ ರಾತ್ರಿ ಮನೆಯ ಬಾಗಿಲಿನ ಬಳಿ ನಿಂತು ನದಿಯ ಶಬ್ದ ಕೇಳ್ತಾ ಇದ್ದೆ. ಆಕಾಶದಲ್ಲಿ ಚಂದ್ರ ಬಿಳಿಯಾಗಿ ಹೊಳೆಯುತ್ತಿದ್ದ. ಮನಸ್ಸಿನಲ್ಲಿ ಏನೋ ಚಡಪಡಾಟ, ಆತನ ನೆನಪೇ ಹೊಳೆಯುತ್ತಿತ್ತು. ಒಂದು ತಿಂಗಳ ನಂತರ ಸಂಗಣ್ಣ ತನ್ನ ಮನೆಯವರೊಂದಿಗೆ ನಮ್ಮ ಮನೆಗೆ ಬಂದು ಮಾತಾಡಿದ. ಶಕೀಲಾನನ್ನು ಮದುವೆ ಮಾಡಿಕೊಡಿಯ ಅಂತ ಕೇಳಿದ. ನಾನು ನಾಚಿ ಒಳಗಡೆ ಹೋದೆ. ಅಮ್ಮ ಅಪ್ಪ ಒಪ್ಪಿದರು. ಹಾಗೆ ನಮ್ಮ ಮದುವೆ ಆಯ್ತು. ಮದುವೆಯ ಮೊದಲ ದಿನಗಳು ಹೂವಿನಂತಿದ್ದವು. ಅವನ ಕಾಳಜಿ, ಮಾತು, ಕಣ್ಣಿನ ನಗು, ಪ್ರತಿಯೊಂದು ಕ್ಷಣವೂ ಕನಸಿನಂತಿತ್ತು. ನನ್ನ ಜೀವನ ಸುಖದ ಸವಿನೆನಪಾಗಿತ್ತು. ಆದ್ರೆ ಕಾಲ ಯಾರಿಗೂ ಒಂದು ತರ ಇರೋದಿಲ್ಲ ಅಲ್ವಾ? ಒಂದು ದಿನ ನಮ್ಮ ಹತ್ತಿಗೋಡೌನ್ಗೆ ಬೆಂಕಿ ಬಿತ್ತು. ಲಕ್ಷಾಂತರ ರೂಪಾಯಿ ಹಾನಿ ಆಯ್ತು. ಅದರಿಂದ ಸಂಗಣ್ಣ ಬೇಜಾರಾಗಿ ಕುಡಿತಕ್ಕೆ ಬಿದ್ದ.
ಮಾತುಗಳು ಕೋಪದ ರೂಪ ತಾಳಿದವು, ನಗು ನಶಿಸಿತು. ಅವನು ರಾತ್ರಿ ತಡವಾಗಿ ಬರುತ್ತಿದ್ದ ಮತ್ತು ನನ್ನ ಕಣ್ಣಿಗೆ ಕಣ್ಣಿಟ್ಟು ಮಾತನಾಡೋದು ಬಿಡ್ದಿದ್ದ. ಆ ಸಮಯದಲ್ಲಿ ನಾನು ಪ್ರತಿ ರಾತ್ರಿ ಆಕಾಶ ನೋಡುತ್ತಾ ಒಂದು ಪ್ರಶ್ನೆ ಕೇಳುತ್ತಿದ್ದೆ. ಪ್ರೀತಿ ಇಷ್ಟು ಬೇಗ ಬದಲಾಗುತ್ತದಾ? ಹೀಗೆ ದಿನಗಳು ಹೋಗುತ್ತಿದ್ದುವು. ಒಮ್ಮೆ ಹಬ್ಬದ ದಿನ ನಮ್ಮ ಹಳೆಯ ಸಂಬಂಧಿ ರಾಘವ ಮನೆಗೆ ಬಂದ. ಅವನನ್ನು ನೋಡುತ್ತಿದ್ದಂತೆ ನನಗೆ ಹಳೆಯ ದಿನಗಳು ನೆನಪಾದವು. ಅವನು ಈಗ ಬಲಿಷ್ಠ, ಸುಂದರವಾಗಿ ಬೆಳೆದಿದ್ದ. ಅವನ ಕಣ್ಣುಗಳು ಈಗ ಬೇರೆ ರೀತಿಯದಾಗಿದ್ದವು. ಪರಿಚಿತತೆ, ಪ್ರೀತಿ ಹಾಗೂ ಏನೋ ಅಜ್ಞಾತ ಆಕರ್ಷಣೆ. ಆದರೆ ನಾನು ನನ್ನೊಳಗೆ ನಿಲ್ಲಿಸಿಕೊಂಡೆ, ಏಕೆಂದರೆ ನಾನು ಈಗ ಸಂಗಣ್ಣನ ಹೆಂಡತಿ. ಆದ್ರೆ ಜೀವನದ ಕಾದಂಬರಿಯು ಇಷ್ಟೆಲ್ಲಿ ನಿಲ್ಲುತ್ತದೆಯೋ ಯಾರಿಗೂ ಗೊತ್ತಾಗುವುದಿಲ್ಲ. ರಾಘವನ ಕಣ್ಣಿನ ನೋಟ ಮತ್ತೆ ನನ್ನ ಮನಸ್ಸು ಕದಡುತ್ತಿತ್ತು. ನಾನು ತಪ್ಪು ಅನ್ನಿಸಿಕೊಂಡರೂ ಮನಸ್ಸು ಶಾಂತವಾಗಿರಲಿಲ್ಲ. ಆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ರಾಘವನ ಕಣ್ಣುಗಳು ನನ್ನ ಮನಸ್ಸಿನೊಳಗೆ ತಿರುಗಾಡ್ತಿದ್ದವು. ಅವನ ಕಣ್ಣಿನಲ್ಲಿ ನೋವು, ಕಾತರ, ಏನೋ ಹೇಳದ ಮಾತುಗಳಿದ್ದವು. ಬೆಳಗ್ಗೆ ಎದ್ದ ಕೂಡಲೇ ನಾನವನು ನೋಡಿದೆ. ಅವನು ತೋಟದ ಬಳಿ ಕುಳಿತು ಹಳೆಯ ಬಟ್ಟೆ ತೊಳೆಯುತ್ತಿದ್ದ. ಅವನ ಕೈಗಳಲ್ಲಿ ಶಕ್ತಿ, ಮುಖದಲ್ಲಿ ಶಾಂತಿ, ಆದರೆ ಕಣ್ಣಿನಲ್ಲಿ ನೋವು. ನಾನು ನಿಧಾನವಾಗಿ ಹತ್ತಿರ ಹೋಗಿ ಕೇಳಿದೆ, ರಾಘವ, ನಿನ್ನಿಗೆ ಊರಿನ ಕೆಲಸ ಇಲ್ಲ? ಇಷ್ಟೊಂದು ಬೇಗ ಕೆಲಸ ಶುರು ಮಾಡಿದ್ದೀಯಾ? ಅವನು ನಗುತ್ತ ಹೇಳಿದ, ನಿನ್ನ ಅಮ್ಮ ಕರೆದ್ರು, ಸಹಾಯ ಮಾಡ್ತೀನಿ ಎಂದೆ. ಅವನ ಧ್ವನಿಯಲ್ಲಿ ಒಂದು ಶಾಂತಿ ಇತ್ತು. ಆ ನಗುವಿನಲ್ಲಿ ನಾನು ಮೊದಲಿನ ದಿನಗಳ ನೆನಪನ್ನು ಕಂಡೆ. ಹಳೆಯ ನದಿ, ಹನಿಗಳ ಆಟ ಮತ್ತು ಅವನ ಕಣ್ಣುಗಳು ಎಲ್ಲವೂ ಮತ್ತೆ ಮನಸ್ಸಿನೊಳಗೆ ಜೀವಂತವಾಗಿ ಮೂಡಿದವು. ಅವನು ನಿಧಾನವಾಗಿ ಹೇಳಿದ, ಅಕ್ಕ, ನಿನ್ನು ಸಂತೋಷವಾಗಿದ್ದೀಯಾ? ಆ ಪ್ರಶ್ನೆ ನನ್ನ ಹೃದಯಕ್ಕೆ ಬಾಣದಂತೆ ತಗುಲಿತು. ನಾನು ಏನೂ ಹೇಳಲಿಲ್ಲ, ಕೇವಲ ನಗು ಮಸುಕಾದ ಕಣ್ಣುಗಳಿಂದ ಅವನನ್ನು ನೋಡಿದೆ. ಆ ನೋಟದಲ್ಲಿ ಸಾವಿರ ಮಾತುಗಳಿದ್ದವು. ಆದರೆ ಬಾಯಿ ಮೌನವಾಗಿತ್ತು. ಅವನು ನಿಧಾನವಾಗಿ ತಲೆ ತಗ್ಗಿಸಿ ಕೆಲಸ ಮುಂದುವರಿಸಿದ. ದಿನಗಳು ಹೀಗೆ ಕಳೆಯುತ್ತಿದ್ದುವು. ಸಂಗಣ್ಣ ಇನ್ಸೂರೆನ್ಸ್ ಕೆಲಸಕ್ಕಾಗಿ ಬೆಂಗಳೂರಿಗೆ ಹೋದ. ನಾಲ್ಕು ದಿನ ಮನೆ ಖಾಲಿ. ಅಮ್ಮ ಅಪ್ಪ ಹತ್ತಿರದ ಊರಿಗೆ ಹೋಗಿದ್ದರು. ಮನೆ ತುಂಬಾ ಶಾಂತವಾಗಿತ್ತು. ಗಾಳಿ ಬಾಗಿಲು ಬಡಿದು ಹಾದು ಹೋಗುತ್ತಿದ್ದಿತು. ಆ ಶಾಂತಿಯಲ್ಲಿ ನನ್ನ ಮನಸ್ಸು ಕಾದಂಬರಿಯಂತೆ ಓಡುತ್ತಿದ್ದಿತು. ಮಧ್ಯಾಹ್ನ ನಾನು ಬಟ್ಟೆ ತೊಳೆಯಲು ಹೊರಟೆ. ರಾಘವ ಸಹಾಯ ಮಾಡಲು ಬಂದು ನಿಂತಿದ್ದ. ನದಿಯ ನೀರು ಪಾದಗಳಿಗೆ ತಾಕಿದಾಗ ಒಂದು ವಿಚಿತ್ರವಾದ ಶೀತ, ಆದರೆ ಸುಖದ ತಂಗಾಳಿ ಹರಿದಿತು. ಅವನು ನನ್ನ ಕೈಗೆ ನೀರು ಸುರಿದಾಗ ನಮ್ಮ ಕಣ್ಣುಗಳು ಕ್ಷಣದ ಮಟ್ಟಿಗೆ ಸೇರಿಕೊಂಡವು. ಎರಡು ವರ್ಷಗಳ ದೂರದ ನೋಟ. ಆ ಕ್ಷಣದಲ್ಲಿ ಮಾತುಗಳ ಅಗತ್ಯವಿರಲಿಲ್ಲ.
ಅವನ ಕಣ್ಣುಗಳು ಕೇಳುತ್ತಿದ್ದವು, ನೀನು ಖುಷಿಯಾಗಿದ್ದೀಯಾ? ನನ್ನ ಕಣ್ಣುಗಳು ಉತ್ತರಿಸುತ್ತಿದ್ದವು, ಇಲ್ಲ. ಆ ಕ್ಷಣ ನದಿಯ ಗಾಳಿ ಚುಮುಚುಮು ಬೀಸಿತು. ಆಕಾಶ ಕತ್ತಲಾಗಿ ಮಳೆ ಬರುವಂತಾಯಿತು. ನಾವು ಇಬ್ಬರೂ ಬಟ್ಟೆ ತೆಗೆದುಕೊಂಡು ಓಡುತ್ತಿದ್ದೆವು. ಮಳೆ ಸುರಿಯುತ್ತಿತ್ತು ಮತ್ತು ನಾವು ನಡುಮನೆಯ ಒಳಗೆ ನಿಂತಿದ್ದೆವು. ಅವನು ನನ್ನ ಕಡೆ ನೋಡಿದ. ಶಕೀಲಾ ಅಕ್ಕ, ನೀನು ತುಂಬಾ ಬದಲಾಗಿದ್ದೀಯಾ? ನಾನು ನಗುತ್ತ ಹೇಳಿದೆ, ಜೀವನ ಬದಲಾಯಿಸುತ್ತದೆ ರಾಘವ. ಆ ಮಾತಿನ ನಂತರ ಕೆಲವು ಕ್ಷಣ ಮೌನ. ಕೇವಲ ಮಳೆಯ ಶಬ್ದ ಮತ್ತು ಹೃದಯದ ತಾಳ ಮಾತ್ರ ಕೇಳಿಸಿತು. ನಾನು ತಲೆ ತಗ್ಗಿಸಿ ಒಳಗೆ ಹೋದೆ. ಆ ರಾತ್ರಿ ನನ್ನ ಮನಸ್ಸಿನಲ್ಲಿ ಬಿರುಕು ಬಿತ್ತು. ಒಂದೆಡೆ ಪತ್ನಿಯ ಕರ್ತವ್ಯ, ಮತ್ತೊಂದೆಡೆ ಹೃದಯದ ಕಾತರ. ನನ್ನೊಳಗಿನ ಶಕೀಲಾ ಮೌನವಾಗಿ ಅತ್ತಳು. ಮರುದಿನ ಅವನು ಊರಿಗೆ ಹಿಂತಿರುಗುವ ತಯಾರಿ ಮಾಡುತ್ತಿದ್ದ. ನಾನು ಅಡುಗೆ ಮಾಡುತ್ತಿದ್ದೆ, ಅವನು ಕಿಟಕಿಯಿಂದ ನೋಡುತ್ತಿದ್ದ. ನಮ್ಮ ಕಣ್ಣುಗಳು ಮತ್ತೆ ಭೇಟಿಯಾದವು. ಆ ಕಣ್ಣಿನಲ್ಲಿ ಬೇಸರ, ಪ್ರೀತಿ, ಅರ್ಥವಾಗದ ಮಾತುಗಳಿದ್ದವು. ಅವನು ಹೇಳಿದ, ಶಕೀಲಾ ಅಕ್ಕ, ನೀನು ನನ್ನ ಜೀವನದ ಪ್ರಥಮ ಪ್ರೀತಿ. ನಾನೀಗ ಹೋದರೂ ನಿನ್ನ ನಗು ನನ್ನ ಜೊತೆ ಇರುತ್ತೆ. ನಾನು ಏನೂ ಹೇಳಲಿಲ್ಲ. ಆ ಮಾತು ನನ್ನ ಹೃದಯ ಕತ್ತರಿಸಿದಂತಾಯಿತು. ನಾನು ಅವನ ಕಣ್ಣಿಗೆ ಕಣ್ಣಿಟ್ಟು ಹೇಳಿದೆ, ರಾಘವ, ಜೀವನದಲ್ಲಿ ಕೆಲವರು ಹತ್ತಿರ ಬಂದು ದೂರವಾಗುತ್ತಾರೆ. ಆದರೂ ಅವರ ನೆನಪು ಜೀವನವಿಡೀ ಉಳಿಯುತ್ತೆ. ಅವನು ನಗುತ್ತಾ ಹೊರಟ. ಮಳೆ ಮತ್ತೆ ಸುರಿಯುತ್ತಿತ್ತು. ನಾನು ಬಾಗಿಲು ಹತ್ತಿರ ನಿಂತು ಆಕಾಶ ನೋಡುತ್ತಿದ್ದೆ. ನೀರಿನ ಹನಿಗಳು ಮುಖಕ್ಕೆ ಬೀಳುತ್ತಿದ್ದವು. ಆದರೆ ಒಳಗಡೆ ಕಣ್ಣೀರು ಹರಿಯುತ್ತಿತ್ತು. ಸಂಗಣ್ಣ ಹಿಂದಿರುಗಿದ. ಜೀವನ ಹಳೆಯಂತೆಯೇ ಮುಂದುವರಿಯಿತು. ಆದರೆ ನನ್ನ ಮನಸ್ಸಿನ ನದಿ ಇನ್ನೂ ಶಾಂತವಾಗಿರಲಿಲ್ಲ. ಪ್ರತಿ ಮಳೆ ಸುರಿದಾಗ ರಾಘವನ ಕಣ್ಣಿನ ನೋಟ ನೆನಪಾಗುತ್ತಿತ್ತು. ಹೀಗೆ ವರ್ಷಗಳು ಕಳೆದು ಹೋದವು. ಆದರೆ ಆ ನಾಲ್ಕು ದಿನಗಳ ನೆನಪು ನನ್ನ ಜೀವನದ ಅತ್ಯಂತ ಭಾವನಾತ್ಮಕ ಕ್ಷಣಗಳಾಗಿವೆ. ಗೆಳೆಯರೇ, ಈ ಕತೆ ಕೇವಲ ಪ್ರೀತಿ ಬಗ್ಗೆ ಅಲ್ಲ. ಇದು ಹೃದಯದ ಹೋರಾಟದ ಕತೆ. ಒಬ್ಬ ಹೆಣ್ಣಿನ ಮೌನ, ಅವಳ ನೋವು ಮತ್ತು ಅವಳ ನಿಜವಾದ ಶಕ್ತಿ. ನಿಮಗೆ ಶಕೀಲಾದ ಕತೆ ಇಷ್ಟವಾದರೆ ಈ ವಿಡಿಯೋಗೆ Like ಮಾಡಿ, Prema Lahari ಚಾನೆಲ್ಗೆ Subscribe ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ ಹೊಸ ಕಥೆಯಲ್ಲಿ. ಧನ್ಯವಾದಗಳು.